ಸಣ್ಣ ಮಾಡ್ರಿ. ಏನು ಏನು ಎಲ್ಲಿ ಈಶಾಡಕ್ ಹೋತೆ ಅಪ್ಪನಿ? ಆ ನಿಂಬಿಕಾದಾಗ ರಸ ಇಲ್ಲ.
ಮಮ್ಮಿಗೆ.
ಬಬ್ಲಿ ಅರ್ಶಿಣ ಇಲ್ಲಲ್ಲೇ. ಈಗ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರೀತಿ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ಮಿ. ಈಗ ನೋಡ್ರಿ, ಎಲ್ಲರೂ ಎದ್ದು ನಾನು ಕೈ ಕಾಲು ಮುಖದ್ದೆಲ್ಲ ತಕ್ಕೊಂಡೇನಿ. ಈಗ ನಮ್ಮ ಅತ್ತವ್ರೀಗ ರೊಟ್ಟಿದು ಮಾಡ್ತಾರೆ. ಒಂದಿಷ್ಟು ಸೌಂತಿಕಾಯಿ ಪಲ್ಯ ಮತ್ತು ನುಗ್ಗಿಕಾಯಿ ಸಾರದು ಮಾಡ್ಬೇಕಲ್ಲತ್ತದ. ಚಾರು ಅಂತ ಎಲ್ಲ ಮಾಡಿಟ್ಬಿಟ್ಟಾರ ಅತ್ತೆರು. ಅಲ್ಲಿ ನೋಡ್ರಿ, ನಮ್ಮ ಮಾಮ ನೋಡ್ರಿ, ಅಲ್ಲಿ ಕಟ್ಗೆ ಹೊಡ್ಲಿಕತ್ತಾರ. ಅಲ್ಲಿ ಕೆಳಗೆ ಫೋಕಸ್ ಆಗಲ್ಲ. ಅಲ್ಲಿ ನೋಡ್ರಿ, ನಮ್ಮ ಮಾಮವ್ರು ಕಟ್ಗೆದು ಹೊಡ್ಲಿತ್ತಾರ. ಚಿಕ್ಕಣ್ಣ ಮೆಕ್ಕಣ್ಣ ಇಬ್ರು ಏನೋ ಮಕ್ಕೊಂಡಾರ. ತೋ ಎಲ್ಲ ಈಗ ಜಲ್ದಿ ಜಲ್ದಿ ಎಲ್ಲ ಕೆಲಸ ಮಾಡ್ಕೋಬೇಕು. ಈಗ ಮಕ್ಕೊಂಬಿಟ್ಟಾರ ಇಬ್ರು ಸಾಬ್ರು ಈಗ. ತೋ ಎಲ್ಲ ಸಾಮಾನು ಅದು ಏನೋ ಥರ ಬರೀ ಭಾಳ ಕೆಲಸ ಬರೀ ಫ್ರೆಂಡ್ಸ್. ನೋಡಮ್ರಿ, ಈ ಕಡೆ ಕಡೆ ಹೋಗ್ತೀವಿ, ಏನೇನು ಮಾಡ್ತೀವೋ ಗೊತ್ತಿಲ್ಲ. ಬಟ್ ಇವತ್ತು ನಮ್ಮ ತಮ್ಮನ ಮದ್ವೆ ಐತಿ, ನಮ್ಮ ಕಸನ್ ಬ್ರದರ್ದು. ಹೋಗೋದಾಗಲಿಲ್ಲ ರೀ ನನಗೆ, ಯಾಕಂದ್ರೆ ಬುಕ್ಕು ಸುಸ್ತಲ್ಲತ್ತದ ರೀ. ಚಂತನ ಮಧ್ಯಾಹ್ನ ತನಕ ಚಂದ ಇರ್ತೀನಿ, ಮಧ್ಯಾಹ್ನ ಆದ್ಮೇಲೆ ಫುಲ್ ಹಾಲತ್ ಖರಾಬ್ ಆಗ್ಬಿಡ್ಲತ್ತದ. ಅದಕ್ಕೆ ಸಂತೋಷ ಅಲ್ಲತ್ತನು ಮತ್ತನ್ನೇ ಜಾಸ್ತಿ ಆರಾಮ್ ತಪ್ಪಂಗದ, ಹ್ಯಾಂಗೆ ಏನು ಅಂತಲ್ಲತ್ತರು. ಅದಕ್ಕೆ ನಾನು ಅಂದ್ರೆ ಸುಮ್ಮ ಮನ್ಯಾಗ ದೇವರು ಭೀ ಅದ ರೀ, ಮತ್ತು ಇನ್ನು ಉಲ್ಟಾ ಆರಾಮ್ ತಪ್ಕೊಂಡು ಕುಂತಂದ್ರೆ ಮತ್ತೆ ಚಂದ ಕಾಣಿಸ್ತದೇನು. ಇನ್ನೊಮ್ಮೆ ಯಾವಾಗಲೇ ಹೋದ್ರೆ ಇತ್ತು ತಮ್ಮವ್ರ ಮನೆಗೆ ಅಂತ ಸಂಗಪ್ಪ ಆಗ್ಬಿಟ್ಟ. ಹೈದ್ರಾಬಾದಿಂದ ಬಂದಿದ್ದೆ, ಸೇಡಮ್ದಾಗ ಮದ್ವೆ ಇತ್ತು ನಮ್ಮ ತಮ್ಮವ್ರ ಕಸನ್ ಬ್ರದರ್ದು. ಲಕ್ ಏನೋ ಮಾಡಪ್ಲೇ ಇಲ್ಲ ಹೌದು. ಬಡ ಬಡ ಕೆಲಸ ಅದು ಮಾಡ್ಕೋತೀನಿ. I hope ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಭಾಳ ಇಷ್ಟ ಆಲತ್ತವ ಅಂತ ನನಗೆ ಅನ್ಸತ್ತ. ಇಷ್ಟೇ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ಕೋತೀರಿ Ambika Santosh kutumbaಕ್ಕೆ. ಬರೀ ಒಂದಿಷ್ಟು ಚಹಾ ಕುಡಿತೀನಿ, ಚಹಾ ಕುಡ್ದು ಬಡ ಬಡವೆಲ್ಲ ಕೆಲಸ ಮಾಡ್ಕೋತೀನಿ. అంటే ಬೆಂಡಿಕಾಯಿ ಪಲ್ಯನೂ ಮಾಡಬೇಕು. ಹ್ಞೂ ಈಗ ನುಗ್ಗಿಕಾಯಿ ಕಟ್ ಮಾಡೀನಿ, ಬಡ ಬಡ ಟಮಾಟ ಕಟ್ ಮಾಡ್ತೀನಿ.
ಹ್ಞೂ ಪ್ಯಾಂಟ್ ಒಯ್ದಾನು. ಎಲ್ಲರೂ ನೆಲಲ್ಲಿ ಹೋಗ್ತೀನಿ, ತಂಗಿ ಬಳಿ ಹೋಗ್ತೀನಿ, ತಂಗಿ ಬಾ ಅನ್ನಕತ್ತಾಳ.
ಈಗ ಸಾರು ಮಾಡ್ಬೇಕ್ರಿ, ನುಗ್ಗಿಕಾಯಿ ಸಾರು. ಈಗ
ಅವು ಹಿಂದಿಂದೆಲ್ಲ ಕಿಚ್ಚು ಹಬ್ಬಸ್ತಾರಿಲ್ಲ.
ಆ ಕಡೆ ನಮ್ಮ ಅತ್ತೆ ರೊಟ್ಟಿ ಮಾಡಕತ್ತ. ಎಲ್ಲ ರೀ ಅಂಟಿ ಕಾಣಿಸ್ರಿ ಆಗಳ.
ಅವು ಮಾಡ್ಕೊತಿರ್ತೀವಿ ಕಿಚ್ಚು ಮತ್ತೆ ಕುಂದಿರ್ತಿಲ್ಲ. ಈಗ ಮ್ಯಾಕ್ ಏರ್ಬೇಕು
ಬಡ ಬಡ ಟಮಾಟೆ ಹೋಗ್ತೀನಿ ರೀ.
ಹ್ಞೂ ಐತೆ. ದವಾಖಾನೆ ತೋರ್ಸ್ಕೊಂಡು ಯಾಕೋ ಮೊಳಕಾಲು ಹೊರ್ಕೊಂಡನ. ಅವ ಮುಂಜಾನೆ ದವಾಖಾನೆ ಮುಂಜಾನೆ ಒಂದ್ ಸೊಸಲ ಮಾಡಾನ, ಸೊಸಲ ಮಾಡೇನಿ. ಮತ್ತೊಮ್ಮೆ ಗೋಲಿ.
ನೋಡಿ ಮಮ್ಮಿಗೆ
ಆ ಬುಟ್ಟಾಗದ ನೋಡ ಅರ್ಶಿಣ.
ಪಲ್ಯ ಮಾಡ್ದ.
ಈಗ ನೋಡ್ರಿ, ನಾ ಒಂದ್ ಸ್ವಲ್ಪ ಟಮಾಟೆ ಹಾಕಿದ್ರೆ ನುಗ್ಗಿಕಾಯಿ ಸಾರು ಮಾಡಕತ್ತೀನಿ ಫ್ರೆಂಡ್ಸ. ಮತ್ತಂದ್ರೆ ಒಂದಿಷ್ಟು ಈಗ ರೈಸ್ ಅದನ್ನು ಮಾಡಬೇಕು, ಬೆಂಡಿಕಾಯಿ ಚಟ್ನಿ ಮಾಡಬೇಕು. ಏ ಬಬ್ಲಿ, ಏನು ಕೊಟ್ಟೆ ಹಂಚು?
ಈಗ ಮಮ್ಮಿಗೆ ಪುದೀನ ಹಾಕತ್ತಾರ.
ಪುದೀನ ಎಲ್ಲೋ ಅಣ್ಣ, ಕೊತ್ತಂಬರಿ. ನುಗ್ಗಿಕಾಯಿ ಸಾರು ರೆಡಿ ಐತ್ರಿ ಫ್ರೆಂಡ್ಸ್. ಈಗ ನಾನು ಮಾಡ್ತೀನಿ, ಬಡ ಬಡ ಬೆಂಡಿಕಾಯಿ ಚಟ್ನಿ ಮಾಡ್ಕೋತೀನಿ ರೀ. ಅಲ್ಲಿ ಅತ್ತೆ ಹುರ್ದು ಕೊಡ್ಲತ್ತಾರ. ಈಗ ಕಟ್ ಮಾಡಿ, ಈಗ ಸಂತೋಷ್ ಕಟ್ ಮಾಡ್ಯಾರ.
ನಡ್ರಿ ಜಲ್ದಿ ಜಲ್ದಿ ಮಾಡಮ್. ಮಾಮ ಸ್ನಾನ ಮಾಡಿರ್ತ ಹೊಲಕ್ಕೆ ಹೋಗಿ ಬರ್ತಾರೆ.
ನಾವೇ ಹೋತ.
ಓ ತಾಯಿ, ನೋಡ್ರಿ ಈಗ ನುಗ್ಗಿಕಾಯಿ ಸಾರೀಗ ರೆಡಿ ಐತ್ರಿ ಮಸ್ತ್ ಅನ್ನತ್ತ.
ಕರ್ಲಿ ಖುಷಿ.
ಈಗ ಎಕ್ದಮ್ ಟೇಸ್ಟಿ ಟೇಸ್ಟಿ ನುಗ್ಗಿಕಾಯಿ ಸಾರು ನೋಡೈತು. ಈಗ ಬೆಂಡೆಕಾಯಿ ಈಗ ಚಟ್ನಿನೂ ರೆಡಿ ಐತಿ ನೋಡ್ರಿ. ಇದು ಈಗ ಮಿಕ್ಸ್ ಮಾಡ್ಬಿಡಮ್ ಜಲ್ದಿ ಜಲ್ದಿ.
ಇಲ್ಲಿ
ಇನ್ನು ಮಾಮರಿಗೆ ಹಶುವಲ್ಲತ್ತದ, ಊಟ ಹಾಕೊಡಮ್ ಪಟ ಪಟ.
ನೀನು
ಮತ್ ಬೇಕಾದಾಗ ಮತ್ ತಗೋ ಶಿವ, ಒಂದೇ ಚಮಚ ಹಾಕಿನ ನೋಡವ, ಉಣ್ತಾರ ಉಣಲ್ಲ. ಓ ಹೊಲಕ್ ಹೊಂಟ್ರಿ? ನಮ್ಮ ಮಾಮರ್ ಹೊಲಕ್ ಹೊಲತ್ತ. ಇವು ಲುಂಗಿ ಕ್ಯಾರಿ ಬ್ಯಾಗ್. ಅವ್ರ ತಾತ ಏನ್ ಮಾಡ್ತಾರ ಅದು ಮಿಕ್ಕಿ ಮಾಡ್ತಾರ ನೋಡ್ರಿ. ಅವ್ರ ಅವ್ರ ಜಾಗದಾಗೆ ಹೋಗಿ ಕೂತಾನ. ಕಲ್ಕ ಅವನಿಗೆ ವಜ್ಜಿ ಆಗ್ಯದು.
ಹೇಳು, ಅವ್ ಟಬ್ಬಾಗೆ ಬರ್ಲತ್ತ.
ಇಲ್ಲ ಅವ ಏ ಇಲ್ಲೇ ಹುಡ್ಕ್ಯಾಡ್ ಹುಡ್ಕ್ಯಾಡ್ ತೊಗೊಂಡ್ ಹೊಂಟಾನ, ಎಲ್ಲಿದ್ದು ತೊಗೊಂಡ್ ಹೊಂಟಾನ ಕಲ್ ನೋಡ್ರಾಗ.
ಆಯಿ ಬೇಡ್ತಾನೆ ತುರ್ರತ್ತ.
ಏ ನೀರ್ ಎಸವ ಈಗ ಅಲ್ಲಿ.
ಮೊನ್ನೆ ಎರಡ್ ಚುಕ್ಕಳ ಬಿದ್ದು ಸಾಯ್ಲಿಕ್ಕಾಗಿ ಗೊತ್ತ.
ಅಬೆ ಅವು ಬೀಳಲಕ ನಾವ್ ನಾ ಸಂಗಟ ಇರ್ತೀನಿಲ್ಲ.
ಹೌದು. ನೀ ಇರ್ಲಿ ಸಂತೋಷ್, ನೀ ಇರ್ಲಿ ಸಂತೋಷ್. ಅಪ್ಪ
ಮುಂದಿಲ್ಲ ಮುಂದಿಲ್ಲ ಕುಂದ್ರಲ್ಲ.
ಪೋಚರವಾಗಿತ್ತಾಳ ಪೋಚರ ಸೇಮ್. ಆ ಕಬ್ಬಣ ಇದು ಆಯ ಪೇಪರ್ ಆಯ ಆಗ್ಯಾನ. ಚೀ ಹೊಲ್ಸ್ಪಾರ.
देखा, इधर दिखा रहा बे.
ಇಲ್ಲ, ಅವ್ರ ಆಯಿ ಅವ್ರ ಆಯಿ ಹಂಗಿರ್ತಾರ.
ಚೀ ಅವ್ ಏನೂ ಇಲ್ಲ. ಇವರ ಏನೂ ಇಲ್ಲ, ಪ್ಲಾಸ್ಟಿಕ್ ಆಗ್ಯಾವ.
ಅವ
ये भी नहीं चलेगा भाई.
ಅವ ಇವತ್ತು ಒಟ್ಟ ಇವತ್ತು ಈ ಸೈಡ್ ಕಲ್ತೆ ಕಲಿತಾನವ. ಶಾಣಪ್ಪಣ್ಣ ಇದ್ರೆ ಇಷ್ಟೊತ್ತನ ಇವ್ರಿಗೆಲ್ಲ ಕಲಿಸ್ಬಿಡ್ತಿದ್ ನೋಡವ.
इसमें तो वो है, इसमें पानी जाएगा, ये नहीं चलेगा.
कोई भी नहीं सकता क्या?
ನೋಡಮ್ ನಿಂದರ್. ಏ ತಾತ ಕಲಿಸ್ತಾನ, ಸುಮ್ ಕುಂದ್ರ ನೀ. ಇನ್ನೊಮ್ಮೆ ಅವ್ರಿಗೆ ಬಂದಾಗನು ಹೆಂಗ್ ಕಲಿಸ್ತಾನ ತಾತ?
ತಾತ ಹಿಂಗ್ ಕಲಿಸ್ತಾನ
ಹೆಂಗ?
ಪಾಪ ಯಾಕ ಹೋದ್ರ ಜಾಸ್ತಿ ಇತ್ತು ಏನ?
अबे एक ही था यहाँ पे, कहाँ गया?
ಹಾಕ್ಲಿನ ಬಾಜ ಇರ್ಲಿ ಹೋಗ್ರೆ, ತಲೆ ಖರಾಬ್ ಮಾಡಿಟ್ಟ.
नहीं.
ऐसे होना चाहिए.
ಮನ್ಯಾಗ ನೋಡ್ರಿ ಅವ್ರಿಗೆ ಒಬ್ರಿಗೆ ಅನ್ಸ್ತಾರ ನೋಡ್ರಿ ಎಲ್ಲರೂ, ಯಾರಿಗೂ ಅಂಜಲ್ಲ.
कोई भी होल नहीं है यहाँ पे, पानी नहीं जाएगा इधर.
ಅವ್ರ ಆಯಿಗ್ರೆ ಏನ್ ಪುಂಡಿ ಪಲ್ಯ ಇದ್ದಂಗ ಅವ್ರ ಆಯಿ ಅವ್ರಿಗೆ.
ಅಣ್ಣ ಸ್ಕೂಟಿ ಕಲಿಸ್ತೀನಂದ್ ಆಯ್ತು,
हाँ.
ಈಕಿಂದೊಂದ್ ಬ್ಯಾರೇನಿ
ಇಲ್ಲೇ ಬರೇ ಓಡಾಡೋದೇ ಮಾಡ್ತಾನ ಬರೇ. अरे हाँ पापा, आपको मुझे भी वो करा रहा था मैंने.
ನೋಡ್ರಿ ಅಲ್ಲಿ ಮಿಕ್ಕಣ ಅವ್ರ ಆಯಿ ಸೋಸಿ ಸೋಸಿ ಹಂಗ್ ಕೊಡ್ಲಕತ್ತಾನ. ತಗೋ. ಹ್ಮ್ ನೋಡ್ರಿ ಈಗ ನಾವು ಊಟ ಮಾಡತ್ತೀವಿ. ಊಟದಾಗ ಏನದ ಸ್ಪೆಷಲ್ ಇವತ್ತಿಂದ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಬೆಂಡಿಕಾಯಿ ಚಟ್ನಿ, ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಮತ್ತಂದ್ರೆ ನೋಡ್ರಿ ಈಗ ನುಗ್ಗಿಕಾಯಿ ಸಾರ, ಟಮಟ ಸಾರದಾಗೆ ನುಗ್ಗಿಕಾಯಿ ಹಾಕಿನಿ, ಮತ್ತೊಂದು ಜರ ಅನ್ನ ಉಳ್ದದ್ರಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ಮಜ್ಜಿಗೆ. ಬರ್ರಿ ಈಗ ಊಟ ಮಾಡಾಮ್ರಿ.
ಗೈಸ್, ಈಗ ನಮ್ಮ ಪಪ್ಪ ಮತ್ತು ನಮ್ಮ ಆಯಿ ಏನೋ ಮಾಡ್ಲತ್ತಾರ. ಆ ಪಪ್ಪ ಏನ್ ಮಾಡ್ಲತ್ತೀರಿ? ಆಯಿ ಏನ್ ಮಾಡ್ಲತ್ತೀರಿ? ಅಕ್ಕಿ ಹೆಸರು ಮಾಡ್ಲತ್ತಾರ ಅಂತ. ಆಮ್ಯಾಗ ಇದ್ರ ಒಳಗೆ ಹಾಕ್ಯಾರ. ಈಗ ರೀ ಈಗ ರೀ ಹಿಂಗೆ ಮಾಡ್ಯಾರ. ಇದಕ್ಕೆ ಹಿಂಗೆ ಇಷ್ಟು ಎಲ್ಲ ಮಾಡ್ಯಾರ ಈಗ ರೀ.
ಎರಡು, ಮೂರು.
ನಾಲ್ಕು ನೋಡ್ರಿ. ಈಗ ಇದು ಜೋಡ್ ಬಾಳಿಕೆ ತೊಗೊಂಡ್ ಕೆಸ ಕೂತಾನ. ನಂಗೆ ಅವಳಿ ಜೋಳಿ ಮಕ್ಕ ಆತದ ಹಂಗ ಹಿಂಗ ಅನ್ಕೋತ.
ಏ ನಾ ಇಲ್ಲ, ನಮ್ಮ ಬಬ್ಜಿ ಇಲ್ಲ.
ನೋಡಲ್ಲಿ ಲಾಸ್ಟಿಗೆ ನಮ್ಮ ಅತ್ತಿನೇ ಹಾಕಿದ್ರು, ಹಾಕ್ಯಾನ ಒಂದೇ ಬಕೆಟ್ ಹಾಕ್ಯಾನ ನೋಡಿ ನೀರ್ ಇದ್ರಾಗ. ನೋಡ್ರಿ ಈಗ ನಮ್ಮ ಅತ್ತಿನೇ ಹಾಕಿದ್ರ ಲಾಸ್ಟಿಗೆ ಅಕ್ಕಿನೇ ಪೂರ್ವ ಕಾಣ್ತಾ. ಸಾಕ್ ಬಿಡು ಬಬ್ಲಿ, ಅನ್ನ ಹತ್ತತೆ, ಗ್ಯಾಸ್ ಬಂದ್ ಮಾಡು.
ದಿನ ಅಲ್ಲೇ.
ಏ ಅವಲೆ ಮೊನ್ನೆ ದೇವ್ರ ಪ್ರಸಾದ ತಗೊಂಬಂದಿದ್ವಲ್ರಿ, ಈಗ ಹಂಗೆ ಅದಾರಿ ಅಲ್ಲಿ. ಇದಕ್ಕೆ ತೇರಿಗೆ ಹೊಡೆದಿದ್ ಖಾರಿಕ ಮತ್ತೆ ಶೇಂಗಾನು ಇದ್ವು ಎದ್ರಾಗ.
ಅವ ನೋಡು ಬುಡಕಯ್ಯ.
ಹ್ಮ್ ಹಿಂಗ ನಾನು ಊಟ ಮಾಡ್ಕೆಸ ಗೋಲಿ ತೊಗೊಂಡು ಹೊಟ್ಟಿ ಯಾಕೋ ಬಕ್ಕು ತ್ರಾಸ್ ಕೊಡ್ತದ, ಪೂರಾ ಉಬ್ಬ್ಯಾದ. ಹಂಗಂತ ಸುಮ್ ಕುಂದಿರ್ಸ್ಬಿಟ್ಟಾರ ಎಲ್ಲರೂ.
ನಂಗೆ ಆರ್ಡರ್ ಮಾಡ್ಕೊ ಬರಲ್ಲ.
ನೀ ಮಾಡೋದೇ ಬೇಡ, ಏನು ಬೇಡ, ನೀ ಸುಮ್ ಕೂತ್ ತಿನ್ನು ಅಂತ. ಹಾಂ, ಆರ್ಡರ್ ಮಾಡೋಕ್ ಬರಲ್ಲ
ನಾ ಮಾಡ್ತೀನಿ ತಾ.
ನಂಗೆ ಹೇಳ್ಕೊಡು.
ಹಿಂಗಂದ್ರೆ ಹೆಂಗೆ?
ನಾನೇ ಕಳ್ಸಿನ ಮಮ್ಮಿ ಆರ್ಡರ್ ಮಾಡಿ.
ಎಲ್ಲ ನಾ ಮಾಡಲ್ಲ ಒಂದ್ಸಲ ಬಿ.
ಹೌದಿಲ್ಲ? ಹೊಲ್ಕೆಳಗ ಮೊಡಸು ಮಾರ್ಯವನಿ.
अच्छा अच्छा, पापा ने पापा के पापा ने सिखाया, उसके बाद आपको रात में मैंने नहीं बताया था।
ಹಾಂ, ನಿಮ್ಮ ಪಪ್ಪ ಕಲಸ್ಕೊಟ್ಟ, ನೀ ಕಲ್ಸ್ಕೊಟ್ಟೆ ನನಗೆ?
ಯಪ್ಪು ನಾ ಕಲ್ಕೊಟ್ಟಿರ ನನ್ನ ನಾನ ಇವು ಎಲ್ಲ ನಾ ತೊಗೊಂಡ್ ಬಂದೀನಿ.
ನಿನ್ ಜಡ್ತಿನೇ ಮಗನ. ಹ್ಮ್ ಈಗ
ನಾ ತೊಗೊಂಡ್ ಬಂದೀನಿ. ನೀವು ಹೊಡಸ್ಕೊಂಡು ಬಡಸ್ಕೊಂಡು.
ಹೊಡ್ಸ್ಕೊಂಡು ಐ ಹಂಗಲ್ಲ ಅನ್ಬಾರ್ದು.
ಹಾ, ಅದ್ಯಾಕೆ ಹೊಡೆದು ಚಿಕ್ಕಿ?
Only this time. English in Kannada.
ಯವ್ವೋ
ನೋಡ್ರಿ, ಸ್ವಿಚ್ ಆಫ್ ಆಗ್ಬಿಟ್ಟಾಳ ಈಗ. ಮತ್ತೇನೋ ಹೊಟ್ಟಿ ಬೆಣೆ ಅಂತ ಮಕ್ಕೊಂಬಿಟ್ಟಾಳ ಆರಾಮ್ಸೆ ಕೂಲರ್ ಹಚ್ಕೊಂಡು. ದವಾ ಗೋಲಿ ತಗೊಂಡ್ರು ಅಲ್ಲ ಅಂತಾಳ ಹಿಂಗ.
ಪಪ್ಪ, ಅದ್ರೊಳಗೆ ಇಂಥ ಒಂದು ಪೂರ ನೀರು ಸಿಕ್ಕಿತ್ತು.
ಹ್ಮ್ ಒಕ್ಕಟಲ್ಲಿ
ಯಾಕ?
ಇವರ ಏನ್ ಚಾಲು ಮಾಡ್ಲತ್ತಾವ?
ಹಿಂಗದ್ ನೋಡಿ.
ಊರಿಗೆ ಬಂದ್ಬೇಕು ನಡೀತದಲ್ರಿ ಅಲ್ಪ ಸ್ವಲ್ಪ.
ಹ್ಮ್
ಎನರ್ಜಿ ಇರತ್ತನ ಕುಣ್ಯಾದ. ಆಮೇಲೆ
ಅಷ್ಟೇ.
ಎಲ್ಲರೂ ಅಲ್ಲತ್ತಿರು, ನೀ ಮಾರಿ ಯಾಕೆ ಉಬ್ಬಿಸ್ಕೋತಿ ಅಂತ ಹೇಳೋರಿಗೆ.
ನಾ ಮಾರಿದ್ರೆ ಹಿಂಗೆ ಅದ. ಏನು ಮಾಡಕ್ಕಾಗಲ್ಲ.
ಏ ನಗು, ನಿಮ್ಮ ಅಕ್ಕ ತಂಗಿದಾರ ಹೇಳತ್ತಾರ ಸ್ವಲ್ಪ.
ಆಯ್ತಪ್ಪ.
ಹ ಜಲ್ದಿ ಮನಿ ಕಟ್ಟೋರ್ ಇದ್ದೀವ್ರಿ. ಭಾಳಷ್ಟು ಕೆಲಸಗಳು, ಭಾಳಷ್ಟು ಫಂಕ್ಷನ್ಗಳು ಮಾಡಿಸ್ತೀವಿ ಮನ್ಯಾಗ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು. ಅದೇ ಅಕ್ಕ ತಂಗಿದವ್ರಿಗೆ ಕರೀರೆ ಕರಿ ಪಾಪ, ಅವಾಗ ಎಲ್ಲರೂ ಬರ್ತಾರೆ.
ಮನೆ ಕಟ್ಟಣ ಕರೀನಿ.
ಇಲ್ಲಿ ನೋಡ್ರಿ, ನಮ್ಮ ಅತ್ತರೀಗ ಶರ್ಬತ್ ಮಾಡಕತ್ತಾರ. ಬಿಸಲ್ ಅಂದ್ರೆ ಬಿಸಲಾಗ್ಯದ, ಎಲ್ಲಿ ಬೆಂಕಿ ಕಾರಕತ್ತದ ನೋಡ್ರಿ. ಕುಂದ್ರಕ್ಕಾಗಲಾಗ್ಯದ, ನಿಂದ್ರಕ್ಕಾಗಲಾಗ್ಯದ. ಕೂಲರ್ ಹಚ್ಚಿದ್ರು ಏನ್ ಬರೋಂಗಿಲ್ಲ ಹಂಗಾಗಿ. ಬರೇನು ಗರಂ ಆಗ್ಯದ ಭಾಳ ನೀರು ಕುಡ್ಲಂಗಿತ್ತು. ಒಂದಿಷ್ಟು ಸ್ನಾನರೇ ಮಾಡ್ಕೊಂಡ್ ಬರ್ತೀನಿ. ಹೊರಗೆ ಹೋಗೋದಿತ್ತು, ಹೊರಗೆ ಹೋಗೋದು ಸಾಕಷ್ಟು ಬಿಸಿಲಿಗೆ ಆಯ್ತು. ಎಲ್ಲಿ ಹೊರಗೆ ಹೋಗಲ್ಲ, ನೀ ಕರ್ಕೊಂಡು ಹೋಗು, ಆಮ್ಯಾಗ ನಿನಗೆ ಆರಾಮ್ ತಪ್ತಂದ್ರೆ ಅಳ್ಕೊತ ಕುಂದಿರ್ತೀನಿ. ಎಲ್ಲಿ ಕರ್ಕೊಂಡು ಹೋಗಲ್ಲ, ಮನೆಗೆ ಕುಂದ್ರಸ್ಯಾರ ನನಗೆ, ಎಲ್ಲಿ ಕರ್ಕೊಂಡು ಹೋಗಾರ. ಸುಮ್ಮ ಮನೆ ಕೂತು ಕೂತು ಹೊಟ್ಟೆ ಕಲರ್ ಜ್ವರ ಬರತ್ತದ. ನಿನ್ನೆ ಏನೂನು ಮಾಡಿಲ್ರಿ ನಾ. ಸುಮ್ಮ ಮನೆ ಕುಂತಲ್ಲಿ ಕುಂತಲ್ಲಿ ರೊಟ್ಟಿ ರೊಟ್ಟಿ ಮಾಡಿ ತ್ರಾಸ ಆಗ್ತದೆ. ಈಗ ನಮ್ಮ ಮತ್ತೆ ಶರ್ಬತ್ ಮಾಡ್ಯಾರ. ನೀವೆಲ್ಲರೂ ಹೇಳತ್ತೀರಿ ಊರಿಗೆ ಹೋರಿ ನಿಮ್ಮ ಅತ್ತೆಯವ್ರು ನಿಮಗೆ ಫುಲ್ ವ್ಯವಸ್ಥೆ ಮಾಡ್ತಾರತ್ತ. ನಮ್ಮ ಅತ್ತಿ ಮನಾರ ವ್ಯವಸ್ಥೆ ಮಾಡಕತ್ತಾರ್ರಿ. ನಾವು ಕುತ್ತಿ ಶರ್ಬತ್ ಕುಡ್ಲಿತ್ತೀವ್ರಿ ಈಗ. ಆಂಟಿ ಚಾ ಕಪ್ ತೊಗೊಂಡಿದಿ ಬಬ್ಲಿ? ಅಲ್ಲಿ ನೋಡಲ್ ಚಾ ಕಪ್ ನೋಡಿ. ನಾವಲ್ಲ ನಾವಲ್ಲ ನಾ ನಾ ಈಗ ವಿಡಿಯೋ ಈಗ ನೋಡ್ಲತ್ತೀನಿ, ನಾ ಕಂಡೇ ಇಲ್ಲ. ಅಲ್ಲ ಮತ್ತೆ ಚಾ ಮಾಡ್ಯ ಬಾ ಕುಡಾಮಿ. ನಮ್ಮ ಅತ್ತಿ ಚಾ ಮಾಡ್ಯ ಬಾ ಕುಡಾಮಿ. ಹ್ಞೂ, ನಮ್ಮ ಅತ್ತಿ ಚಳಿ ಹತ್ಲಕತ್ತದ ಬಿಸ್ಲಾಗ ಬಾ. ಆಂಟಿ ಆಕಿ ಚಾ ಮಾಡ್ಯಾಳ. ನಾನ್ ನೋಡೇ ಇಲ್ರಿ ಚಾ ಕಪ್ದಾಗ ಹಾಕ್ಲಕತ್ತ. ನಿಂಬಿಕಾಯಿ ಕಿಟ್ಟಿಟ್ಟೆ, ನಿಂಬಿಕಾಯಿ ತೊಗೊಂಬಂದಾರಿ ನೀನ್ ಈಗ ಆಂಟಿ ಮತ್ತ ಬರ್ತಾಳಲ್ಲ. ನಾವ್ ಇಬ್ರು ಅತ್ತಿ ಸೊಸಿ ಹೆಂಗಿದ್ವಿ ಅದು ಬಿ ಹೇಳ್ರಿ ನನಗ್ ನೀವೆಲ್ಲರೂ. ಅವ್ ಇರ್ಲಿ ಬಿಡು, ಅವ್ ನೀರಿನ ಗ್ಲಾಸ್ ಯಾಕೆ ತೊಲತ್ತೀರಿ ನೀವು? ಅವ್ ಪ್ಲಾಸ್ಟಿಕ್ದವ್ ಆಮ್ಯಾಗ ಬೇಕಾಗ್ತಾವ ಕೆಲ್ಸ ಮಾಡ್ಯಾರ. ಇರ್ಲಾಕ್ ಬಿಡು. ಆ ಗ್ಲಾಸ್ದಾಗ ಹಾಕ್ ಜ ಪ್ರಸಾದ, ವೀರ ಪ್ರದೇಶ ಪ್ರಸಾದ, ಕಾಳಮೆ ಪ್ರಸಾದ ಕೊಡಿ ಎಲ್ಲರಿಗೆ. ಶೆಕಿ ಶೆಕಿ ಅಲ್ಲತ್ತದ್ರಿ. ನಮ್ಮ ಅತ್ತಿ ಶರ್ಬತ್ ಮಾಡ್ಯಾರ. ಬಾ ಶರ್ಬತ್ ಕುಡಿ. ಕುಡಿಯೋ ಶರ್ಬತ್ತ, ರುಚಿ ರುಚಿ. ಚಿಕ್ಕಿ ಎಕಡೆ ಹೋಯ್ತು ಅದು? ಕುಡಿ ಆಯಿ. ಹ್ಞೂ, ಅದಿಟ್ಟು ಅವನಿಗೆ ಅವ್ರ ಆಯಿ ನೋಡಿ ಎಷ್ಟು ಪ್ರೀತಿ ನೋಡಿ, ಅವ್ರ ಪ್ರೀತಿ ನೋಡ್ರಿ. ಅಂತ ನೋಡಿ ನಾವು ಓಡ್ನಿ ಹಾಕೊಂಡಿಲ್ಲ, ತೋರ್ಸ್ಬೇಡತ್ತ
ಇಲ್ಲ, ಹಾಕೊಂಡಿನಿ.
ಹಾಕೊಂಡಿದಿ. ನಮ್ಮ ಅತ್ತಿ ಪ್ರಸಾದ್ ಪ್ರಸಾದ್ ಕೊಡ್ತೀನಿ, ಅದು ಕೊಡ್ತೀನಿ ತಿನೇ.
ಪ್ರಸಾದ. ನಾವಲ್ಲ, ತಿಂದಿನಿ ತಿಂದಿನಿ ತಿಂದಿನ ಹೊಸು.
ಅವನಿಗೆ ಕೊಡು.
ಮಕ್ಕೊಂಡಾರ ಇದ್ರ ಮೇಲೆ.
ಯಾವಾಗ
ನಾರೇ ಇಲ್ಲ, ಚಿಕ್ಕಿ ಮಕ್ಕೊಳಣ.
ನೋಡ್ರಿ, ನಮ್ಮ ಅತ್ತಿ ಅಂಗೂರ ಹಣ್ಣು ತೊಗೊಂಬಂದಾಳ್ರಿ. ಫುಲ್ ಕುತ್ತಲ್ಲೇ ಸೇವ್.
ಅವನಿಗೆ ಹೊಚ್ಚಿಗಿಟ್ಟಿ ಆಲತ್ತ ನೋಡ್ರ, ಕುತ್ತಲ್ಲೇ ತಿನ್ನಿಸ್ತೇನೆ ಆಕಿಗತ್ತ ನೋಡವ. ಎಟ್ ಹೊಚ್ಚಿಗಿಟ್ಟಿ ಹನ ನೋಡು. ಓಯ್ ಸಂತೋಷ, ಗಪ್ ಕುಣ್ತಾನ ನನಗೆ. ಯಾರ ಅಂಗೂರನ್ ತಿನ್ನತ್ತೀನಿ ನೋಡ್ರಿ, ಒಂದ್ ಐದಾರು ತಿಂದನ.
ಚಪ್ಪಲ್ ತರ್ತೀನಿ ಅಂತ ಇಲ್ಲೇ ಕೂತಿದ್ವಿ.
ಈಗ ಚಪ್ಪಲ್ ತಗೊಂಡ್ಬರ್ತೀನಂತೆ ಪುಸ್ಲಾಯ್ಸ್ ಹೋಗ್ತೀನಿ.
ನಾಡ್ದು ತಗೋಬೇಕ್ ನಾ.
ಹಾಗೆ ಪುಸ್ಲಾಯ್ಸ್ ಕರ್ಕೊಂಡ್ ಬಂದಿನಿ. ಮನೆಗ್ ಬಂದ ಹ್ಞೂ ಏನಿ ಅನ್ಕೊಂಡು. ನಾಡ್ದು ನಾಡ್ದೆಲ್ಲಿ ಹೋತಿ?
ಚಪ್ಪಲ್ ಹಾಕೋಕ ಅವು ಕಾಲ್ ನುಸ್ಲಕತ್ತಾವ ಅವು ಚಪ್ಪಲಿಗೆ.
ನಾಳೆ ತೊಗೊಂಬರ್ತೀನಿ.
ಪೂರ ಯಾರ
ಅವ್ನ ಹಿಂದಿಂದ ಹೋಗ್ತಾಳ ನೋಡ್ರಿ. ನಮ್ಮ ಅತ್ತಿ ನೀರು ತಗೊಂಡು ಯವ್ವೋ ತಾಯಿ ನಾಯಿ ತರ್ತದ. ಅವ್ ನನ್ನ ಹೊಸ ಸಂಡಿಲ್ ಬರಲ್ಲ ನಿನಗ.
ಅವ್ವ ಬರ್ಲಾಗಿದೆ. ಜರ ಹಾಕೊಂಡ್ ನೋಡಿದ್ರೆ ಆಯ್ತು, ಢೀಲಾ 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 ಆಗ್ಯಾವ.
ನಂಗೆ ಆರಾಮದಿದ್ದಿಲ್ಲ, ಅದಕ್ಕೆ ಏನು ತಂದೆ ತಂದಿಲ್ಲ. ನಾ ಎಲ್ಲಿ ಮಾರ್ಕೆಟ್ಗೂ ಹೋಗಿಲ್ಲ.
ಹಿಂಗಿರ್ಬೇಕು.
ಹಿಂಗ ಅಲ್ಲ ಅವ ಅಲ್ಲಿ.
ಅವು ಹರ್ದವ.
ಹೌದಾ?
ಅದಕ್ಕೆ ಹೇಳತ್ತೀನಿ, ಇಲ್ಲ ಅಂದ್ರೆ ನಾ ಯಾಕೆ ತರಿಸ್ತಿದ್ದ. ಇಂತ ಮನೆ ಎಲ್ಲೋ ನೋಡ್ದಲ್ಲ. ಹಾ, ಗುಲ್ಬರ್ಗದಾಗ ಅಲ್ತನ ಹೋಗಿ ಹಂಗೆ ಬಂದಿತ್ತು ತಂದಿದ್ದೆ.
ನಿನ್ನ ನಿಮ್ಮ ಮನಿ ತಂದಾಳ. ಆಯ್ತು, ಈಗ ನಮ್ಮ ಅತ್ತಿ ತಿನ್ಸಿ ತಿನ್ಸಿ ಕುಂದರ್ಸ್ಬಿಡ್ತಾ. ನಾ ಒಂದೆರಡು ಭಾಂಡರ ತೊಳಿಬೇಕಂದಿದ್ದು. ಆಯ್ತು, ಅದಿಟ್ಟು ಹೊಟ್ಟಿ ಇನ್ನೂ ಒಂದಿಷ್ಟು ಉಬ್ಬಿಸ್ಕೊಂಡು ಇಟ್ಟೆ ಕುಂತು ಬಿಡ್ತೀನಿ ತಿನ್ಕೋತ.
ಇದ್ರ ನಂಬರ್ ಐದು,
ಅದೇ ಚೌಡಾಪುರಕ್ಕೆ ಹೋಗಿ ಬರ್ಬೇಕಂದೀನಿ.
ಆರ್ ನಂಬರ್.
ಆಯ್ತು, ಇಲ್ಲೇ ಕೂತ. ಅವು ಎರಡು ದೊಡ್ಡ ದೊಡ್ಡ ಅಂಟಿ ಸಣ್ಣ ಮಾಡು. ಈಗ ನೋಡ್ರಿ, ಇಲ್ಲಿ ನಮ್ಮ ಅತ್ತೆಯವ್ರು ನೋಡಿ ಮಾವಿನಕಾಯಿ ಕೊಯ್ದು ಕೊಟ್ಟಾರ ತಿನ್ನು ಅಂತ ಕೇಸೇನ್ರ. ಮಾವಿನಕಾಯಿ ತಿಂತೀವಿ ನಾನು ನಮ್ಮ ನಾದ್ನಿ ಇಬ್ರು. ಬರ್ರಿ ಮಾವಿನಕಾಯಿ ತಿನ್ನಮ್. ಅವ್ರು ಆ ಕಡೆ ತಿನ್ಲತ್ತಾರ, ಅವ್ರಿಗೂ ಒಯ್ದಾರ. ಅಲ್ಲಿ ನೋಡಿ ಜೋಳ ಅಂಟಿ, ಜೋಳ ಯಾವಾಗ ಒಯ್ಬೇಕು ಬಿಸಕ? ಸಂಜಿಗಿ. ಒಂದ್ ಏನ್ ಮಾತೆ ಮುಗಿಯಲ್ಲ ನೋಡು, ಫೋನೇ ಮುಗಿಯಲ್ಲ ನೋಡು. ಒಂದು ಅಂಕಲಿಗೆ ಬರ್ಲಿ ಹೇಳ್ತೀನಿ ಈಗ ಒಂದು. ಬರ್ರಿ ಮಾವಿನಕಾಯಿ ತಿನ್ನಮ್ ನಾವು.
ಫ್ರೆಂಡ್ಸ್, ಮಮ್ಮಿ ಕೆಲಸ ಸ್ಟಾರ್ಟ್ ಆಯ್ತು ನೋಡ್ರಿ.
ಜರ ಮಾಡ್ಲತ್ತೀನಿ ಈಗ. ಆಕೆ ಬಾಣೆ ತಿಕ್ಕಿ ಸ್ನಾನ ಮಾಡ್ಕೇಸಿಂದ ಚೌಡಾಪುರಕ್ಕೆ ಹೋಗೋದದ ರೀ. ಆಯ್ತು, ಮತ್ತೆ ಕೆಲಸ ಅದ.
ಎದಕ್ಕ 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 ನಾವ್ ಬರ್ತೀವಲ್ಲ?
ಇಲ್ಲ, ನನ್ನ ಮಾತಿ ಕೇಳಲಾಗಿದ್ದೀನಿ.
अरे ठीक है, नहीं आना मुझे। She she.
ನೋಡ್ರಿ, ಅವ್ರಿಗೆ ಕ್ರಿಕೆಟ್ ಹಂಗ ಆಡ್ಲಕತ್ತಾರ ನೋಡ್ರಿ ಈಗ.
ನಂಬಲ್ಲಿ ಇಲ್ಲ, ಎಲ್ಲಿ ತರ್ಲಿ? ಇದ್ರೆ ಕೊಡ್ಬೇಕಲ್ಲ, ಹಂಗೆ ಕೊಡಲ್ಲ. ಯಾರು ರೊಕ್ಕ ಗೊಳೆ ಮಾಡ.
ನಾ ಕುಡ್ದಿದ್ದ ನಿಮ್ಮ
ಈಗ ನಾನು ಸಂತೋಷ ಚಿಕ್ಕಮ್ಮಿಗೂ ಎಲ್ಲರೂ ಕಲ್ತ್ಕೆಸಿನ್ರಿ. ಈಗ ನಮ್ಮ ಸಣ್ಣ ಮಾಮವ್ರ ಮನೆಗೆ ಹೊಂಟಿ ಉಪ್ಪಿನಕಾಯಿ ಹಾಕಿಸ್ಕೊಂಡು ನಮ್ಮ ಅತ್ತಿ ಉಪ್ಪಿನಕಾಯಿ ಭಾರಿ ಚಂದ ಹಾಕ್ತಾರ. ಸೊ ಅದಕ್ಕೋಸ್ ಹ್ಞೂ ಸೊ ಹಂಗಂತ ಕೇಸಿನ ನೋಡಿ ಈಗ ಉಪ್ಪಿನಕಾಯಿ ಹಾಕಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಂತ ಕೇಸಿನ್ರ ಬಂದೀವ್ರಿ. ಈಗ ನಡ್ರಿ ಹೋಗಂಬರ್ರಿ. ನೋಡ್ರಿ ಈಗ ಮನೆಗೆ ಬಂದೀವಿ. ಏ ಇವನು ನೋಡ್ರಿ ಈಗ ಇದು ನಮ್ಮ ಸಣ್ಣ ಮಾಮವ್ರ ಮನೇಲಿ ಇದು. ಮಿಕ್ಕೋಣ ಮಿಕ್ಕೋಣ ಚುಡವತ್ತಿಲ್ಲ ಥರ ಮಸ್ತನತ್ತ. ನಾವು ಚಾ ಕುಡ್ದೆ ವಿಡಿಯೋ ಮಾಡ್ಬೇಕಂದ್ರೆ ನಾನು ನೆನಪೇ ಹಾರ್ಬಿಟ್ಟಿದ್ರಿ. ಇಲ್ಲಿ ನಮ್ಮ ಸಣ್ಣ ಅತ್ತಿ ಮನೆಗೆ ಬಂದೀವಿ, ನಮ್ಮ ಸಚಿನ್ ಅಣ್ಣವ್ರ ಮನೆಗೆ ಬಂದೀವಿ. ನಾಚ್ಕೊಲತ್ತನ್ರಿ. ನಮ್ಮ ಸಚಿನಾಗ ಒಂದು ಹುಡುಗಿ ನೋಡೋರು ಇದ್ದೀರಿ ಫ್ರೆಂಡ್ಸ್, ಚಂದಂದ ಇದ್ದಿದ್ದು ಹುಡುಗಿ ನೋಡ್ರಿ. ನಮ್ಮದು ಜಮದಾರ್ ತಳವಾರ್ ಪಕ್ಕಿ ಇದ್ದೀವಿ ನೋಡ್ರಿ, ನಾವು ವಾಲಿಕರ್ ಇದ್ದೀವಿ ರೀ. ಒಂದು ಹುಡುಗಿ ನೋಡ್ರಿ ಚಂದನತ್ತ.
ನೋಡಿ ಗೈಸ್, ಈಗ ನಮ್ಮ ಪಪ್ಪ ಇದು ಚಿಕನ್ ಮಾಡಿರು.
ಹ್ಞೂ ಇದು ಈಗ ಎಷ್ಟು ಚಂದ ಚಂದ ನಿಂಬಿಕೆ ಅವ ನೋಡಿ.
<laughs> ಎಷ್ಟು ಗುಂಡು ಗುಂಡು.
ಹ್ಮ್
ಹ್ಮ್. ಏ
ಈಗ ಉಳ್ಳಾಗಡ್ಡಿ ಟಮಾಟ ಹೋಗಕತ್ತದ್ರಿ. ಉಳ್ಳಾಗಡ್ಡಿ ಟಮಾಟ ಹಾಕ್ತೀನಿ ನೋಡಿ ನಾನು. ನೋಡ್ರಿ ಈಗ ಅಡ್ಗೆ ರೆಡಿ ಆಗ್ಯದ, ಈಗ ಊಟ ಮಾಡಕತ್ತೀವಿ ನೋಡ್ರಿ ಎಲ್ಲರೂ. ಇವತ್ತ ಊಟದಾಗ ಸ್ಪೆಷಲ್ ಏನದ ಅಂದ್ರೆ ನಮ್ಮ ಮನ್ಯಾಗ ನೋಡ್ರಿ ಈಗ ಚಿಕನ್ ಸಾರ್ ಸಂತೋಷ್ ಅವ್ರು ಮಾಡ್ಯಾರ್ರಿ. ಮಸ್ತ್ ಅನ್ನತ್ತ. ಹೆಂಗ್ ಮಾಡಿ ಸಂತೋಷ? ಕರ್ರಗದಪ್ಪ ಕರ್ರಗದಪ್ಪ ಮಾಡ್ಯಾನಂತ. ಮತ್ತು ಉಳ್ಳಾಗಡ್ಡಿ, ನಿಂಬಿಕಾಯಿ, ರೊಟ್ಟಿ, ಹಪ್ಪಳ, ಚಪಾತಿ, ರೈಸ್ ಎಲ್ಲ ಅದ ರೀ. ಬರ್ರಿ ಆ ಬರ್ರಿ ಊಟ ಮಾಡಮ್. ನಮ್ಮ ಮಾಮರ್ ಏನೋ ಅಲ್ಲಕತ್ತಾರ ನೋಡ್ ಬರ್ರಿ. ಫೋನ್ಯಾಗೆ ಕರ್ದಾರ ಹೆಂಗತ್ತವ್ರು ಕರದ್ ಉಡಿಸಿ.
ಗೈಸ್, ಈಗ ಮಮ್ಮಿಗೆ ಗೋಲ್ ತೊಳತಾಳ.
ಹ್ಮ್ ನಾ ಗೋಲಿ ತೊಳತೀನಿ ರೀ, ಬ್ಲಾಗ್ನು ಎಂಡ್ ಮಾಡತ್ತೀನಿ ರೀ. ಎಲ್ಲರಿಗೆ ವಿಡಿಯೋ ಇಷ್ಟ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಂಗ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ.